Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಎಂಟು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಬೇಕು. ಚಾನಲ್ಗೆ ಯಾರೆಲ್ಲ ಹೊಸಬರಾಗಿ ವಿಸಿಟ್ ಮಾಡ್ತೀರಾ ಅವರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ಲೈಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಬಂಧುಗಳಿಗೂ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಓಕೆ ಫ್ರೆಂಡ್ಸ್, ಮೊದಲನೇ ಉದ್ಯೋಗ ನಿಮಗೆ ಇದು ಇಂದು ಕರ್ನಾಟಕದ ಹೊಸ ಉದ್ಯೋಗಗಳು. ತಕ್ಷಣವೇ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಅಂದರೆ ನಿಮ್ಮ ರೆಸ್ಯೂಮನ್ನು ಕಳಿಸಬೇಕಾಗುತ್ತೆ ನಾನು ಕೊಡುವಂಥ ನಂಬರಿಗೆ. ಓಕೆ, ಮೊದಲನೇದಾಗಿ Asian Paints inside sales colour consultant. Okay, ಹುದ್ದೆ ಕಲರ್ ಕನ್ಸಲ್ಟೆಂಟ್. ಓಕೆ, ಇದು ಕಂಪನಿ ಏಷ್ಯನ್ ಪೈಂಟು. ಓಕೆ, ಅರ್ಹತೆ ಯಾವುದೇ ರೀತಿಯ ಪದವಿ ಆದರೂ ಪರವಾಗಿಲ್ಲ, ಅನುಭವ ಇದೆಯಲ್ಲ, ನೀವು ಹೊಸಬರು ಟ್ರೈ ಮಾಡ್ಬೋದು, ಎಕ್ಸ್ಪೀರಿಯನ್ಸ್ ಇದ್ದವರು ಕೂಡ ಟ್ರೈ ಮಾಡ್ಬೋದು. ಸ್ಯಾಲ್ರಿ ಪ್ಯಾಕೇಜ್ ಒಳ್ಳೆ ಪ್ಯಾಕೇಜ್ ಕೊಡ್ತಾ ಇದ್ದಾರೆ ಫ್ರೆಂಡ್ಸ್, ಮಿಸ್ ಮಾಡ್ಕೋಬೇಡಿ. ಇಲ್ಲಿ ಪುರುಷ ಅಭ್ಯರ್ಥಿಗಳು ಮಾತ್ರ ಬೇಕಂತ ಹೇಳ್ತಿದ್ದಾರೆ. ಸ್ಥಳ ಬಿಜಾಪುರ್, ರಾಯಚೂರು ಮತ್ತು ಮಹಾಲಿಂಗಪುರ. ಓಕೆ ಸರಿ, ನೀವು ಇಲ್ಲಿ ಸ್ಥಳೀಯರು ಯಾರೇ ಇದ್ದರೂ ಕೂಡ ಟ್ರೈ ಮಾಡ್ಬೋದು. ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. ನಂಬರು ಏಳು ಏಳು ಒಂಬತ್ತು ಐದು ಎರಡು ಒಂಬತ್ತು ಎಂಟು ಒಂದು ಐದು ಆರು. ಓಕೆ, ಹಾಗೆ ನಿಮಗೆ ಎರಡನೇ ಉದ್ಯೋಗ N C I B Times Media video editor hiring ಬೆಂಗಳೂರಿನಲ್ಲಿ. ಹುದ್ದೆ video editor, company N C I B Times Media twenty four into seven private limited. ಕೌಶಲ್ಯ ಪ್ರೀಮಿಯರ್ ಪ್ರೋ ಮತ್ತು ಫೋಟೋಶಾಪು. ಅನುಭವ ಒಂದರಿಂದ ಎರಡು ವರ್ಷಗಳ ಎಕ್ಸ್ಪೀರಿಯನ್ಸ್ ಇರಬೇಕು ನಿಮಗೆ. ಫುಲ್ ಟೈಮ್ ಜಾಬ್ ಆಗಿರುತ್ತೆ. ಹಾಗೆ ನಿಮಗೆ ಇಷ್ಟ ಇದ್ದರೆ ಅಡ್ರೆಸ್ ಕೊಡ್ತಾಯಿದ್ದೀನಿ. Yallappa Chetty layout, M G road, Bengaluru ಐದು ಆರು ಸೊನ್ನೆ ಸೊನ್ನೆ ಎರಡು ಐದು. ಓಕೆ, ನಿಮ್ಮ ರೆಸ್ಯೂಮನ್ನು ಕಳಿಸಿ ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. ಒಂಬತ್ತು ಎಂಟು ಎಂಟು ಸೊನ್ನೆ ಒಂಬತ್ತು ಮೂರು ಆರು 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 ಆರು. ಓಕೆ, ಹಾಗೆ ನಿಮಗೆ ಮೂರನೇ ಉದ್ಯೋಗ ಫಿಕ್ಸ್ ಮೀಡಿಯಾ ಸ್ಟುಡಿಯೋ ಹುದ್ದೆಗಳ ನೇಮಕಾತಿ. ಇದು ಮಂಗಳೂರಿನಲ್ಲಿ. ಓಕೆ, ಇದು ಗ್ರಾಫಿಕ್ ಡಿಸೈನರು, ಒಂದರಿಂದ ಎರಡು ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕು. ಮತ್ತು ವಿಡಿಯೋ ಎಡಿಟರು ಒಂದರಿಂದ ಎರಡು ವರ್ಷ ಎಕ್ಸ್ಪೀರಿಯನ್ಸ್ ಕೂಡ ಇರಬೇಕು. ಮತ್ತು assistant marketing manager B B M, ಇದು ಮೇಲ್ ಪ್ರಿಪೇರ್ಡ್ ಅಂತ ಹೇಳ್ತಿದ್ದಾರೆ. ಅವಶ್ಯಕತೆ ಮಂಗಳೂರು ಪ್ರದೇಶದ ಅಭ್ಯರ್ಥಿಗಳಿಗೆ ಆದ್ಯತೆ, ಅಂದರೆ ಸ್ಥಳೀಯರು ಟ್ರೈ ಮಾಡ್ಬೋದು. ಇಲ್ಲಿ ನಿಮ್ಮ ಅವಶ್ಯಕತೆ ಡಿಸೈನ್ ಸ್ಕಿಲ್ ಗೊತ್ತಿರಬೇಕು, ಕಮ್ಯುನಿಕೇಷನ್ ಸ್ಕಿಲ್ ಇರಬೇಕು ಮತ್ತು ಸೋಷಿಯಲ್ ಮೀಡಿಯಾ ನಾಲೆಜ್ ಕೂಡ ಇರಬೇಕು. ಸರ್, ನಿಮಗೆ ಇಷ್ಟ ಆದರೆ ಇಲ್ಲಿ ಕೆಳಗಡೆ ಕೊಟ್ಟಿರುವಂಥ ಇಮೇಲ್ ಐಡಿಗೆ ನಿಮ್ಮ ಸಿ ವಿಯನ್ನು ಕಳಿಸ್ಬೋದು. ಸ್ಥಳ ಬಿಜೈ, ಕಾಪಿಕಾಡ್, ಮಂಗಳೂರು. ಓಕೆ, ನಿಮ್ಮ ಇಮೇಲ್ ಐಡಿಗೆ ಈ ಇಮೇಲ್ ಐಡಿಗೆ ನಿಮ್ಮ ಸಿ ವಿಯನ್ನು ಕಳಿಸಿ, ಅಷ್ಟೇ ಸಾಕು. ಓಕೆ ಫ್ರೆಂಡ್ಸ್, ಹಾಗೆ ನಿಮಗೆ ನಾಲ್ಕನೇ ಉದ್ಯೋಗ ಸ್ವಿಗ್ಗಿ ಡೆಲಿವರಿ ಪಾರ್ಟ್ನರ್ಸು. ಇದು ಕರ್ನಾಟಕ ಅಂತ ಕೊಟ್ಟಿದ್ದಾರೆ. ಅಂದರೆ ಎಲ್ಲಿ ಬೇಕಾದರೂ ಆಗೋದು, ಕರ್ನಾಟಕದಲ್ಲಿ ಎಲ್ಲಿ ಬೇಕಾದರೂ. ಫುಲ್ ಟೈಮ್ ಮತ್ತು ಪಾರ್ಟ್ ಟೈಮ್ ಎರಡು ಕೂಡ ಲಭ್ಯವಿದೆ. ಸಂಬಳ ಮೂವತ್ತ ಐದು ಸಾವಿರ ತನಕ ಸಂಬಳ ಇದೆ. ಸಂಪರ್ಕಿಸಬಹುದು ಕರ್ನಾಟಕದಲ್ಲಿ, ಅಕ್ರಾಸ್ ಕರ್ನಾಟಕ. ಓಕೆ, ಎಲ್ಲಿ ಬೇಕಾದ್ರೆ ನೀವು ಕೆಲಸ ಆಗ್ಬೋದು. Swiggy delivery partners. Okay, number ಕೊಡ್ತಾ ಇದ್ದೀನಿ, ಜಾಸ್ತಿ ಮಾಹಿತಿನ ಪಡೆದುಕೊಳ್ಳಿ. ನಂಬರು ಎಂಟು ಒಂಬತ್ತು ಐದು ಒಂದು ಆರು ಎರಡು ಸೊನ್ನೆ ಎರಡು ಸೊನ್ನೆ ಮೂರು. ಓಕೆ, ಹಾಗೆ ಐದನೇ ಉದ್ಯೋಗ ಅರ್ಬನ್ ವಾಟರ್ ಪ್ಯೂರಿಫೈಯರು. ಇದು ಪ್ರಮೋಟರ್ ಜಾಬು ಬೆಂಗಳೂರಿನಲ್ಲಿ. ಹುದ್ದೆ ಪ್ರಮೋಟ್ ಮಾಡೋದು. ಸ್ಥಳ Marathahalli, Chroma, Bengaluru, H S R layout, Bengaluru. Okay, ಅರ್ಹತೆ ಒಂದರಿಂದ ಮೂರು ವರ್ಷ ರಿಟೇಲ್ ಸೇಲ್ಸ್ ಎಕ್ಸ್ಪೀರಿಯನ್ಸ್ ಇರಬೇಕು. Home appliances, laptop, mobile. Okay, ಇದರ ಇದು ಕೂಡ ನಿಮಗೆ ಗೊತ್ತಿರಬೇಕು. ಮತ್ತು ಗುಡ್ ಕಮ್ಯುನಿಕೇಷನ್ ಇರಬೇಕು, ಒಳ್ಳೆಯ ರೀತಿ ಮಾತನಾಡುವಂಥ ಕೌಶಲ್ಯ ಇರಬೇಕು ಮತ್ತು ಕಸ್ಟಮರನ್ನು ಹ್ಯಾಂಡಲ್ ಮಾಡುವಂಥ ಸ್ಕಿಲ್ ಕೂಡ ಇರಬೇಕು. ಸಂಬಳ ಇಪ್ಪತ್ತ ಮೂರರಿಂದ ಇಪ್ಪತ್ತ ಏಳು ಸಾವಿರ ತನಕ ಸಂಬಳ ಕೊಡ್ತಾರೆ. ಪ್ಲಸ್ ನಿಮಗೆ ಪಿ ಎಫು, ಇನ್ಸೂರೆನ್ಸು, ಇನ್ಸೆಂಟಿವ್ ಎಲ್ಲ ಕೊಡ್ತಿದ್ದಾರೆ. ಸರಿ, ಇಷ್ಟಾದರೆ ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. ನಂಬರು ಏಳು ಏಳು ಒಂಬತ್ತು ಐದು ಐದು ಒಂದು ಎಂಟು ಏಳು ಐದು ಮೂರು. ಓಕೆ, ಹಾಗೆ ನಿಮಗೆ ಆರನೇ ಉದ್ಯೋಗ ಚಂದು ಎಂಟರ್ಪ್ರೈಸಸ್ ಡ್ರೈವರ್ ಜಾಬ್. ಇದು ಕುಂದಾಪುರದಲ್ಲಿ driver job. Four wheeler driving licence experience required. Experience ಇರಬೇಕು, ಫೋರ್ ವೀಲರ್ ಡ್ರೈವಿಂಗ್ ಲೈಸೆನ್ಸ್ ಕೂಡ ಇರಬೇಕು ನಿಮ್ಮ ಹತ್ರ. ಒಳ್ಳೆ ಸ್ಯಾಲ್ರಿ ಕೊಡ್ತೇನೆ ಅಂತ ಹೇಳ್ತಿದ್ದಾರೆ. ವ್ಯಾಲಿಡ್ ಡ್ರೈವಿಂಗ್ ಲೈಸೆನ್ಸ್ ಕಡ್ಡಾಯ ಅಂತ ಹೇಳ್ತಿದ್ದಾರೆ. ಸರಿ, ಓಕೆ. ಹಾಗಾದರೆ ನಿಮಗೆ ಇಷ್ಟ ಇದ್ದರೆ, ಡ್ರೈವರ್ ವ್ಯಾ ಕೆಲಸಕ್ಕೆ ಇಷ್ಟ ಇದ್ದರೆ, ಫೋರ್ ವೀಲರು, ಓಕೆ, ಲೈಸೆನ್ಸ್ ಕೂಡ ಇದ್ದರೆ ನೀವು ಟ್ರೈ ಮಾಡ್ಬೋದು. ನಂಬರು ಏಳು ಒಂಬತ್ತು ಏಳು ಐದು ಐದು ಒಂದು ಆರು ಒಂಬತ್ತು ಏಳು ಏಳು. ಓಕೆ, ಹಾಗೆ ಏಳನೇ ಉದ್ಯೋಗ ತುಮಕೂರು ಕಾಲೇಜು, ಕಾಲೇಜ್ ಅಟೆಂಡರು ಮತ್ತು ಆಫೀಸ್ ಬಾಯ್ ಹೈಯರಿಂಗ್ ಮಾಡ್ತಾ ಇದ್ದಾರೆ. ಅಟೆಂಡರ್ ಮತ್ತು ಆಫೀಸ್ ಬಾಯ್ ತುಮಕೂರಿನಲ್ಲಿ ಉತ್ತಮ ಸಂಬಳ ಮತ್ತು ಸೌಲಭ್ಯ ಕೊಡ್ತೀನಿ ಅಂತ ಹೇಳಿದ್ದಾರೆ. ಜಾಸ್ತಿ ಮಾಹಿತಿ ಬೇಕಾದರೆ ನಂಬರ್ ಕೊಡ್ತಾ ಇದ್ದೀನಿ, ನಂಬರ್ ಮುಖಾಂತರ ಮಾಹಿತಿನ ಪಡೆದುಕೋಬೋದು. ನಂಬರು ಒಂಬತ್ತು ಒಂಬತ್ತು ನಾಲ್ಕು ಐದು ಸೊನ್ನೆ ಏಳು ಎರಡು ಮೂರು ಒಂಬತ್ತು ನಾಲ್ಕು. ಹಾಗೆ ಕೊನೆಯ ಉದ್ಯೋಗ ಫೀಲ್ಡ್ ಸೇಲ್ಸ್ ಎಕ್ಸಿಕ್ಯೂಟಿವ್. ಇದು ಉಡುಪಿಯಲ್ಲಿ ಫೀಲ್ಡ್ ಸೇಲ್ಸ್ ಎಕ್ಸಿಕ್ಯೂಟಿವ್, ಸ್ಥಳ ಉಡುಪಿ. ಇಲ್ಲಿ ಅವಶ್ಯಕತೆ ಉತ್ತಮ ಸಂವಹನ ಕೌಶಲ್ಯ ಇರಬೇಕು, ಸೇಲ್ಸ್ನಲ್ಲಿ ಆಸಕ್ತಿ ಇರಬೇಕು ಮತ್ತು ಫೀಲ್ಡ್ ವರ್ಕಿಗೆ ಸಿದ್ಧತೆ ಇರಬೇಕು. ನೀವು ಅಂದರೆ ಫೀಲ್ಡಿಗೆ ಹೋಗಿ ಕೆಲಸ ಮಾಡಲಿಕ್ಕೆ ರೆಡಿ ಇರುವಂಥವರಾಗಿರಬೇಕು. ಇಲ್ಲಿ ನಿಮಗೆ ಒಳ್ಳೆ ರೀತಿಯ ಸಂಬಳ ಕೊಡ್ತೇನೆ ಅಂತ ಹೇಳಿದ್ದಾರೆ. ಟಾರ್ಗೆಟ್ ಬೇಸ್ಡ್ ಇನ್ಸೆಂಟಿವ್, ನಿಮ್ಮ ಎಕ್ಸ್ಪೀರಿಯನ್ಸ್ ಮುಖಾಂತರ ನಿಮಗೆ ಸ್ಯಾಲ್ರಿ ಪ್ಯಾಕೇಜ್ ಡಿಸೈಡ್ ಮಾಡ್ತಾರೆ. ಓಕೆ ಫ್ರೆಂಡ್ಸ್, ಕೆಲಸ ಇಷ್ಟ ಆದರೆ ನಿಮಗೆ ಇಲ್ಲಿಂದ ನಾನು ನಂಬರ್ ಕೊಡ್ತಾ ಇದ್ದೀನಿ, ಆ ನಂಬರ್ ಮುಖಾಂತರ ಜಾಸ್ತಿ ಮಾಹಿತಿನ ಪಡೆದುಕೋಬೋದು. ನಂಬರು ಒಂಬತ್ತು ಒಂಬತ್ತು ಏಳು ಎರಡು ಒಂದು ಮೂರು ಒಂಬತ್ತು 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 ಒಂಬತ್ತು. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಎಂಟು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡ್ಬೋದು. ಹಾಗೆ ಇತರ ಉದ್ಯೋಗಗಳ ಬಗ್ಗೆ ಮಾಹಿತಿ ಬೇಕಾದರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡ್ಬೋದು. ಹಾಗೆ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ಇಷ್ಟವಾದರೆ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.